Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಅಜ್ಜಿಹಳ್ಳಿ ತಳಬಾಳು ತಳಬಾಳು ಅನುಭವ ಮಂಟಪ ಶಾಲೆಯ ಆವರಣದಲ್ಲಿ ಶಿವಮೊಗ್ಗ ವಲಯ ಮಟ್ಟದ ತರಳಬಾಳು ಪ್ರಾಥಮಿಕ ಶಾಲೆಗಳ ಕ್ರೀಡಾ ಮೇಳವನ್ನು ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸುವ ಮೂಲಕ ಶಿವಮೊಗ್ಗ ವಲಯದ ತರಳಬಾಳು ಪ್ರಾದೇಶಿಕ ನಿರ್ದೇಶಕ ವಸಂತ್ ಎನ್ ಬಡಿಗೇರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಚನ್ನಗಿರಿ ತರಳಬಾಳು ಸಂಸ್ಥೆಯ ಕಾರ್ಯದರ್ಶಿಯಾದ ಎಂ ಬಿ ರಾಜಪ್ಪನವರು ಸಹ ಮಾತನಾಡಿದರು. ಹಾಗೆ ಪ್ರಾಂಶುಪಾಲರಾದ ರುದ್ರೇಶ್ ವಿ ಮಠದ್ ಹಾಗೂ ಚನ್ನಗಿರಿಯ ಉದ್ಯಮಿಯಾದ ಲಿಯಾಖತ್ ಅಲಿ, ರೈತ ಮುಖಂಡರಾದ ಉಮಾ ಮಹೇಶ್ ವಾಲಿಬಾಲ್ ಎಸೆಯುವ ಮೂಲಕ ಕ್ರೀಡೆಗೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಚನ್ನಗಿರಿ ತರಳಬಾಳು ಶಾಲೆಯ ಮುಖ್ಯೋಪಾಧ್ಯಾಯರಾದ ಕಿರಣ್ ಕುಮಾರ್, ಸೂಗೂರು ಶಾಲೆಯ ಮುಖ್ಯೋಪಾಧ್ಯಾಯ ದಿನೇಶ್ ಹಾಗೂ ಆ, ಮುಖ್ಯೋಪಾಧ್ಯಾಯ ಹಾಲೇಶ್ ಎಂಪಿ ಇತರರು ಸೇರಿದಂತೆ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಆಕರ್ಷಕ ಪಥಸಂಚಲನವನ್ನು ಸಹ ನಡೆಸಿದರು.
ಕ್ರೀಡಾ ಜ್ಯೋತಿಯನ್ನು ತಂದ ವಿದ್ಯಾರ್ಥಿ ಅಭಿನಂದನೆಗಳು.
ಹಿರಿಯ ಪ್ರಾಥಮಿಕ ಶಾಲೆಗಳ ನಿಯಮಗಳಿಗೆ ಬದ್ಧರಾಗಿ ಹಾಗೂ ತೀರ್ಪುಗಳ
ನಮ್ಮ ಮಕ್ಕಳು ಬರೀ ಓದು ಮಾತ್ರ ಆಗ್- ಆಗದೇನೆ ಅವರ ದೈಹಿಕ ಆ, ಆರೋಗ್ಯ ಕೂಡ ಬಹಳಷ್ಟು ಉತ್ತಮವಾಗಿರಬೇಕು ಅನ್ನುವಂತಹ ದೂರದೃಷ್ಟಿ ಇಟ್ಕೊಂಡ್ಬಿಟ್ಟು ಪ್ರತಿಯೊಂದು ವಲಯದ ಹಂತದಲ್ಲಿ ಕ್ರೀಡಾ ಮೇಳಗಳನ್ನ ಆಯೋಜನೆ ಮಾಡ್ತಿರುವಂತದ್ದು ಬಹಳಷ್ಟು ಸ್ತುತ್ಯಾರ್ಹ ಅಂತ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ವಲಯದ ಎಲ್ಲ ಶಾಲೆಗಳಿಂದ ಸುಮಾರು ಒಂಬತ್ತು ಶಾಲೆಗಳಿಂದ ಸರಿಸುಮಾರು ಐದುನೂರು ಎಲ್ಲರೂ ಸೇರ್ಕೊಂಡು ಐದುನೂರು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಇವರೆಲ್ಲರಿಗೂ ಆ, ಉತ್ತಮವಾದ ವ್ಯವಸ್ಥೆಯನ್ನು ಇಲ್ಲಿ ಅಳವಡಿಸಿದ್ದು ನೋಡಿದ್ರೆ, ಇಲ್ಲಿಯ ಪರಿಸರವನ್ನು ನೋಡಿದ್ರೆ ಬಹಳಷ್ಟು ಖುಷಿ ಅನಿಸುತ್ತೆ. ಮಕ್ಕಳು ಕೂಡ ಬಹಳಷ್ಟು ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಆ ನಮ್ಮ ಪ್ರತಿಜ್ಞಾ ವಿಧಿಯಲ್ಲೇ ಬಂತದ್ದು, ಸೋಲು ಗೆಲುವು ಮುಖ್ಯವಲ್ಲ, ಎಲ್ಲರೂ ಉತ್ಸಾಹದಿಂದ ಭಾಗವಹಿಸಿ ನಾನು ಗೆಲ್ಲಬೇಕು ಅನ್ನುವಂತ ಒಂದು ದೃಷ್ಟಿಕೋನದಿಂದ ಆ ಒಂದು ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಎರಡನೆಯ ಥಾಟ್ ಮಾಡದೆ ಎಲ್ಲರೂ ಕೂಡ ಉತ್ತಮ ಪ್ರಯತ್ನವನ್ನ ಮಾಡಿ ಈ ಒಂದು ಆ, ಸ್ಪರ್ಧೆಗಳಲ್ಲಿ ಜಯಗಳಿಸ್ರಿ. ಉತ್ತಮವಾದಂತಹ ತಂಡವನ್ನು ನಾವೇನ್ ಮಾಡ್ಬೇಕಾಗಿದೆ, ಈಗ ಮುಖ್ಯ ಹಂತಕ್ಕೆ ಕಳಿಸ್ಬೇಕಾಗಿದೆ. ಸಿರಿಗೆರೆಯಲ್ಲಿ ನಡೆಯುವಂತ ಇದೇ ತಿಂಗಳು ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ನಡೆಯುವಂತ ಅಂತಿಮ ಸುತ್ತಿನ ಕ್ರೀಡಾ ಮೇಳಕ್ಕೆ ನಾವು ನಮ್ಮ ಶಿವಮೊಗ್ಗ ವಲಯದಿಂದ ಉತ್ತಮ ತಂಡವನ್ನು ನಾವು ಕಳಿಸ್ಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ತಮ್ಮ ಪ್ರತಿಭೆಯನ್ನ ತೋರಿಸಿ ಒಳ್ಳೆಯ ಸ್ಥಾನವನ್ನ ಪಡೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ರಿ ಅಂತ ಹೇಳ್ತಾ ಇಲ್ಲಿ.
ಒಂದು ಲೈಫಲ್ಲಿ ಸ್ಟ್ರಾಟಜೀಸ್ ಅನ್ನ ಬಳಸುವಂತಹ ಕೌಶಲ್ಯಗಳು, ಮಾರ್ಗದರ್ಶನಗಳು, ಉತ್ಸಾಹಗಳು ಮತ್ತೆ ಗೆದ್ದಾಗ ಆಗುವಂತಹ ಸಂತೋಷಗಳು ಕೂಡ ನಾವು ಅದನ್ನ ಅನುಭವಿಸ್ಬೇಕು, ಆಹ್ವಾದಿಸ್ಬೇಕು. ಸಿ, ಹೋರಾಟವಿಲ್ಲದ ಜೀವನ ಇಲ್ಲ. ಜೀವನ ಯಾವ ಹಂತದಲ್ಲಿ ಬೇಕಾದರೂ ಅದು ಹೋರಾಟಕ್ಕೆ ಅಣಿಯಾಗುತ್ತೆ. ಅದನ್ನ ಈ ಮಕ್ಕಳು ಎಲ್ಲರೂ ಸಮವಾಗಿ ತಗೊಳ್ಬೇಕು. ಸೋಲು ಗೆಲುವು ಅದನ್ನ ಸಮವಾಗಿ ತಗೊಳ್ಬೇಕು. ಸಮರ್ಥವಾದಂತಹ ಒಂದು ತಂಡವನ್ನ ಆಯ್ಕೆ ಮಾಡ್ಬೇಕು. ಆರ್ ಸರ್ ಹೇಳ್ದಾಗೆ ನಾನು ಕೂಡ ಈ ಕ್ರೀಡಾ ಆ, ಶಿಕ್ಷಕರಲ್ಲಿ, ಅಂಪೈರ್ಗಳಲ್ಲಿ ಒಂದು ಅನುಮತಿ, ಒಂದು ಒಂದು ಏನಂತ ಹೇ- ಕೇಳ್ಕೊಳ್ಳೋದ ರಿಕ್ವೆಸ್ಟ್ ಏನಂದ್ರೆ, ದಯವಿಟ್ಟು ಯಾವುದೇ ಒಂದು ಪ್ರಿಜುಡಿಸ್ ಇಟ್ಕೊಳ್ದಲೆ ಸಮರ್ಥವಾದಂತಹ ಆಟಗಾರನ ಆಯ್ಕೆ ಮಾಡಿ, ಆಟಕ್ಕೆ ಯಾವಾಗ್ಲೂ ಜಯ ಶ- ಇರ್ಲಿ ಸಿಗುವ ಹಾಗೆ ನ್ಯಾಯಬದ್ಧವಾಗಿ ಆಟವನ್ನ ನಡೆಸ್ಕೊಡಿ ಮತ್ತು ವೇಳೆಯನ್ನ ವೇಸ್ಟ್ ಮಾಡದೆ ನಿಯಮಬದ್ಧವಾಗಿ ಆಟವನ್ನ ಕರಾರುವಾಕ್ಕಾಗಿ ಮಾಡಿ ನಾವು ಮೂರು ಮೂರುವರೆ.
ಪಾರ್ಶಾಲಿಟಿ ಮಾಡಬೇಡ್ರಿ. ಮತ್ತೆ ನಮ್ಮ ಶಾಲೆನೇ ಗೆಲ್ಬೇಕು ಅಂತ ಏನಿಲ್ಲ. ಇಲ್ಲಿ ಬಂದವರು ಒಟ್ಟರು ನಮ್ಮ ಶಾಲೆ ಮಕ್ಕಳೇ, ನಮ್ಮ ಹುಡುಗರೇ. ಇವರೆಲ್ಲ ಚೆನ್ನಾಗಿ ಗೆದ್ದು ಮುಂದಿನ ವರ್ಷ ಮತ್ತೂ ಮತ್ತೊಂದು ಸಾರಿ ಬರ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮೊಮೆಂಟಮ್ ಕೊಡಮ್ಮ.
Give them a big round of applause. Please show your appreciation.
ಸರಿ, ಒಂದು ನಿಮಿಷ ಸರ್, ಮುಂದೆ ಬನ್ನಿ.